ತುಲಾ ರಾಶಿಯವರ ಬಹುದೊಡ್ಡ ಹಿಂದಿನ ಜನ್ಮದ ಶಾಪ ಯಾವುದೆಂದರೆ, ತುಲಾ ರಾಶಿಯವರು ಯಾರನ್ನಾದರೂ ಅತಿಯಾಗಿ ಪ್ರೀತಿ ಮಾಡ್ತಾರೋ ಅಥವಾ ಅತಿಯಾಗಿ ಯಾರನ್ನೋ ನಂಬಿ ಅವರಿಗೆ ಸಹಾಯ ಮಾಡ್ತಾರೋ ಅವರು ಇವರ ಮನಸ್ಸಿಗೆ ನೋವು ಕೊಟ್ಟು ಇವರನ್ನು ಬಿಟ್ಟು ದೂರ ಹೋಗಿರ್ತಾರೆ ವೀಕ್ಷಕರೇ. ತುಲಾ ರಾಶಿಯವರ ಒಳ್ಳೆತನವನ್ನು ತಪ್ಪಾಗಿ ಬಳಸಿಕೊಂಡು ಇವರ ಒಳ್ಳೆತನವನ್ನು ದುರುಪಯೋಗ ಮಾಡಿಕೊಂಡು ಇವರಿಗೆ ನಂಬಿಕೆಯ ದ್ರೋಹ ಜಾಸ್ತಿ ಮಾಡಿ ಹೋಗಿರ್ತಾರೆ. ಇವರ ಭಾವನೆಗಳ ಜೊತೆ ತುಂಬ ಆಟ ಆಡಿರ್ತಾರೆ. ಇವರು ನಂಬಿದವರೇ ಇವರಿಗೆ ಬೆನ್ನಿಗೆ ಚೂರಿ ಹಾಕಿ ಹೋಗಿರ್ತಾರೆ ವೀಕ್ಷಕರೇ. ತುಲಾ ರಾಶಿಯವರ ಕಡೆಯಿಂದ ಯಾರಿಗೂ ಒನ್ ಪರ್ಸೆಂಟ್ ಮೋಸ ಆಗಲ್ಲ. ಯಾಕೆಂದರೆ ಇವರಿಗೆ ಹಿಂದಿನ ಜನ್ಮದಿಂದಲೇ ಒಂದು ಪವರ್ಫುಲ್ ವರ ಸಿಕ್ಕಿರುತ್ತೆ. ಅದು ಏನಪ್ಪಾ ಅಂದರೆ, ಇವರು ಯಾವಾಗಲೂ ಸಮಾನತೆ, ನ್ಯಾಯ, ಧರ್ಮ, ಪ್ರಾಮಾಣಿಕತೆ, ನಿಷ್ಠೆ, ನಿಯತ್ತು, ನ್ಯಾಯದ ಪರ ಯಾವಾಗಲೂ ಮುಂದೆ ಇರುತ್ತಾರೆ ತುಲಾ ರಾಶಿಯವರು. ತುಲಾ ರಾಶಿಯವರ ಜೀವನದಲ್ಲಿ ಸಂತೋಷ, ಯಶಸ್ಸು ಇಲ್ಲ ಅಂದರೂ ತುಂಬ ಕಾನ್ಫಿಡೆನ್ಸ್, ಸತ್ಯ, ಧರ್ಮ, ನ್ಯಾಯದಿಂದ ಇರುತ್ತಾರೆ. ಇವರಿಗೆ ಎಷ್ಟೋ ಜನ ಮೋಸ ಮಾಡಿದರೂ ಇವರು ಇನ್ನೊಬ್ಬರಿಗೆ ಕೆಟ್ಟದ್ದನ್ನು ಬಯಸಲ್ಲ. ಇದು ಇವರ ವಿಶೇಷ ವರ ವೀಕ್ಷಕರೇ. ತುಲಾ ರಾಶಿಯವರು ಯಾವುದೇ ಕಾರಣಕ್ಕೂ ಅಷ್ಟು ಸುಲಭವಾಗಿ ಸೋಲನ್ನು ಒಪ್ಪಿಕೊಳ್ಳುವಂತಹ ವ್ಯಕ್ತಿಗಳಾಗಿರೋದಿಲ್ಲ. ಇವರು ಸತತ ಪ್ರಯತ್ನ, ನಿರಂತರ ತುಂಬ ಪ್ಲ್ಯಾನ್ ಮಾಡಿ ಕೆಲಸ ಮಾಡ್ತಾರೆ. ಕೆಲಸದಲ್ಲಿ ಅಥವಾ ಜೀವನದಲ್ಲಿ ಎಷ್ಟೇ ತೊಂದರೆ ಕಷ್ಟಗಳು ಎದುರಾದರೂ ಮತ್ತೆ ಮತ್ತೆ ಸತತ ಪ್ರಯತ್ನ ಮಾಡುವಂಥವರಾಗಿರುತ್ತಾರೆ ತುಲಾ ರಾಶಿಯವರು. ತುಲಾ ರಾಶಿಯವರ ಚಿಹ್ನೆ ಸಿಂಬಾಲ್ ತಕ್ಕಡಿಯಾಗಿರುತ್ತೆ. ಇವರು ತಕ್ಕಡಿ ರೀತಿಯ ಹಾಗೆ ತಮ್ಮ ಜೀವನದಲ್ಲಿ ಕಷ್ಟ ಮತ್ತು ಸುಖಗಳನ್ನು ಬ್ಯಾಲೆನ್ಸ್ ಮಾಡುವಂತಹ ಕಲೆ ಹಿಂದಿನ ಜನ್ಮದಿಂದಲೇ ಬಂದಿರುತ್ತೆ. ತುಲಾ ರಾಶಿ ಚರರಾಶಿ ಆಗಿರೋದ್ರಿಂದ ಇವರ ಮನಸ್ಸು ಒಂದೇ ಕಡೆ ಇರಲ್ಲ, ಎಲ್ಲೋ ಇರುತ್ತದೆ. ಮನಸ್ಸು ಬಹಳ ಚಂಚಲವಾಗಿರುತ್ತದೆ. ಇವರು ಯಾವುದಾದರೂ ಒಂದು ಕೆಲಸ ಮಾಡ್ತಾ ಇರ್ತಾರೆ, ಆದರೆ ಇವರ ಮನಸ್ಸು ಆಲೋಚನೆಗಳು ಬೇರೆ ಕಡೆ ಇರುತ್ತೆ ವೀಕ್ಷಕರೇ. ತುಲಾ ರಾಶಿಯವರ ವಿಚಿತ್ರ ಸ್ವಭಾವ ಯಾವುದೆಂದರೆ ವೀಕ್ಷಕರೇ, ಇವರು ಯಾರನ್ನೂ ಇಷ್ಟಪಡೋದಿಲ್ಲ. ಇನ್ ಕೇಸ್ ಒಂದು ವೇಳೆ ಯಾರನ್ನಾದರೂ ಇಷ್ಟಪಟ್ಟರೆ ಕೊನೆ ತನಕ ಕೈ ಬಿಡಲ್ಲ, ಅವರಿಗೋಸ್ಕರ ಏನು ಮಾಡೋಕ್ಕೂ ರೆಡಿ ಇರ್ತಾರೆ. ಹಾಗೆಯೇ ಕೆಲಸನೂ ಹಾಗೆ, ಯಾವ ಕೆಲಸನೂ ಇಷ್ಟಪಡಲ್ಲ. ಇಷ್ಟಪಟ್ಟರೆ ಎಷ್ಟೇ ಕಷ್ಟಗಳು ತೊಂದರೆಗಳು ಎದುರಾದರೂ ಆ ಕೆಲಸ ಮುಗಿಸೋ ತನಕ ಸುಮ್ಮನೆ ಕೂರಲ್ಲ ತುಲಾ ರಾಶಿಯವರು. ತುಲಾ ರಾಶಿಯವರನ್ನು ಹೆಚ್ಚಾಗಿ ಕಲೆ, ಸಂಗೀತ, ಮತ್ತು ಸುಂದರವಾದ ಸ್ಥಳಗಳಲ್ಲಿ ನಾವು ಇವರನ್ನು ಕಾಣಬಹುದು. ತುಲಾ ರಾಶಿಯವರು ಹೆಚ್ಚಾಗಿ ಟೀಮ್ ವರ್ಕ್ನಲ್ಲಿ ಕೆಲಸ ಮಾಡೋಕೆ ಇಷ್ಟಪಡ್ತಾರೆ. ನ್ಯಾಯ ಸಮಾನತೆಯನ್ನು ಬಹಳ ಪ್ರೀತಿ ಮಾಡ್ತಾರೆ. ಸಾಧ್ಯವಾದಷ್ಟು ಇವರು ಶಾಂತಿಯನ್ನು ಕಾಪಾಡಿಕೊಳ್ಳಲು ಬಯಸ್ತಾರೆ ಮತ್ತು ತುಂಬ ಪ್ರಯತ್ನ ಪಡ್ತಾರೆ. ಇವರು ಯಾವುದೇ ಕಾರಣಕ್ಕೂ ಪಕ್ಷಪಾತವನ್ನು ಮಾಡೋದಿಲ್ಲ. ನಿಯತ್ತಿಗೆ ಇನ್ನೊಂದು ರಾಶಿನೇ ಅದು ತುಲಾ ರಾಶಿ ವೀಕ್ಷಕರೇ. ತುಲಾ ರಾಶಿಯವರು ತುಂಬ ಹೆಲ್ಪಿಂಗ್ ನೇಚರನ್ನು ಹೊಂದಿರುವಂತಹ ವ್ಯಕ್ತಿಗಳಾಗಿರ್ತಾರೆ. ಇವರು ಯಾರನ್ನ ಭೇದ ಭಾವ ಮಾಡಲ್ಲ. ಅಂಬೇಡ್ಕರ್ ಥರ ಇವರು ಎಲ್ಲರನ್ನ ಸಮಾನತೆಯಿಂದ ನೋಡ್ತಾರೆ. ಎಲ್ಲರಿಗೂ ಸಮಾನತೆ, ನ್ಯಾಯ ಸಿಗಬೇಕಂತ ಮನಸ್ಥಿತಿಯನ್ನು ಹೊಂದಿರ್ತಾರೆ ತುಲಾ ರಾಶಿಯವರು. ಇವರಿಗೆ ಹಿಂಸೆ ಅಂದರೆ ಆಗಲ್ಲ ವೀಕ್ಷಕರೇ. ಅನ್ಯಾಯವನ್ನು ಖಂಡಿಸ್ತಾರೆ. ಸುಖ ಸುಮ್ಮನೆ ಅನವಶ್ಯಕ ಮಾತುಕತೆಯನ್ನು ಆಡೋಕೆ ಇಷ್ಟಪಡಲ್ಲ. ಇವರು ತುಂಬ ಶಾಂತಿ ಪ್ರಿಯರಾಗಿರ್ತಾರೆ ತುಲಾ ರಾಶಿಯವರು. ತುಲಾ ರಾಶಿಯವರು ಸಂಘರ್ಷವಾದಗಳಿಂದ ದೂರವಿರುತ್ತಾರೆ. ಹಾಗೆಯೇ ಜಗಳ ಭಿನ್ನಾಭಿಪ್ರಾಯಗಳನ್ನು ಮುಂದುವರಿಸಲು ಬಿಡೋದಿಲ್ಲ. ಈ ಕಾರಣದಿಂದ ಇವರು ಸಮಾಜದಲ್ಲಿ ಉತ್ತಮ ವ್ಯಕ್ತಿಯಾಗಿ ಗುರುತಿಸಿಕೊಳ್ಳುತ್ತಾರೆ ತುಲಾ ರಾಶಿಯವರು. ತುಲಾ ರಾಶಿಯಲ್ಲಿ ಜನಿಸಿದವರು ತಮ್ಮ ಜೀವನ ಸಂಗಾತಿಯಾಗುವವರನ್ನು ಹುಡುಕಲು ಹೆಚ್ಚಿನ ಸಮಯವನ್ನು ತೆಗೆದುಕೊಳ್ಳುತ್ತಾರೆ. ಪರ್ಫೆಕ್ಟ್ ಆಗಿರುವವರು ಸಿಗೋ ತನಕ ಹುಡುಕ್ತಾನೆ ಇರ್ತಾರೆ ತುಲಾ ರಾಶಿಯವರು. ಪ್ರೀತಿಯಲ್ಲಿ ಇರುವವರು ಹಾಗೆ ದಾಂಪತ್ಯ ಜೀವನದಲ್ಲಿರುವವರು ಅಥವಾ ಸ್ನೇಹದಲ್ಲಿರುವವರು ತಮ್ಮ ಸಂಬಂಧವನ್ನು ಸುಗಮವಾಗಿ ಬಹಳ ಗಟ್ಟಿಯಾಗಿ ಕೊನೆ ತನಕ ಉಳಿಸಿಕೊಳ್ಳಲು ಸಾಕಷ್ಟು ಶ್ರಮ ವಹಿಸ್ತಾರೆ. ಹಾಗೆ ತಮ್ಮ ಕೈಲಾದಷ್ಟು ಪ್ರಯತ್ನ ಮಾಡ್ತಾನೆ ಇರ್ತಾರೆ ತುಲಾ ರಾಶಿಯವರು. ತುಲಾ ರಾಶಿಯವರ ಮಾತು ಕೆಲವೊಬ್ಬರಿಗೆ ಒರಟಾಗಿ ಕಾಣಿಸುತ್ತೆ. ಆದರೆ ಆ ಮಾತಿನಲ್ಲಿ ಸತ್ಯ, ಧರ್ಮ, ನ್ಯಾಯದಿಂದ ಅವರ ಮಾತು ಕೂಡಿರುತ್ತೆ. ನೇರ ಮಾತು, ನೇರ ನುಡಿ ತುಲಾ ರಾಶಿಯವರು. ತುಲಾ ರಾಶಿಯವರು ಜ್ಞಾನವನ್ನು, ವಿದ್ಯೆಯನ್ನು ಯಾರಿಂದಲಾದರೂ ಸಹ ಕಲಿಯೋಕೆ ತುಂಬ ಇಷ್ಟಪಡ್ತಾರೆ. ಹಾಗೆಯೇ ಯಾರ ಹತ್ತಿರನಾದರೂ ವಿದ್ಯೆ, ಜ್ಞಾನವನ್ನು ಪಡೆಯೋಕೆ ಹಿಂಜರಿಯುವುದಿಲ್ಲ ತುಲಾ ರಾಶಿಯವರು. ತುಲಾ ರಾಶಿಯವರು ತುಂಬ ಹಳೆಯ ಹಾಡುಗಳು, ಮೆಲೋಡಿ ಸಾಂಗ್, ರೊಮ್ಯಾಂಟಿಕ್ ಸಾಂಗನ್ನು ತುಂಬ ಇಷ್ಟಪಡ್ತಾರೆ ಮತ್ತು ಕೇಳೋಕೆ ತುಂಬ ಇಷ್ಟಪಡ್ತಾರೆ ತುಲಾ ರಾಶಿಯವರು. ಇದು ತುಲಾ ರಾಶಿಯವರ ಬಗ್ಗೆ ತಿಳಿಸಿಕೊಟ್ಟೆ ವೀಕ್ಷಕರೇ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ.